ನಮಸ್ಕಾರ ರೀ, ನಮಸ್ಕಾರ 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 ಎಲ್ಲರಿಗೂ. ಒಂದು ಐದು ನಿಮಿಷ ರೀ. ನಮಸ್ಕಾರ ರೀ, ನಮಸ್ಕಾರ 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 ಎಲ್ಲರಿಗೂ. ಒಂದು ಐದು ನಿಮಿಷ ರೀ. ನಮಸ್ಕಾರ. ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ಲೈವ್ ಎದಕ್ಕೆ ಬಂದೀನಿ ಏನು ಅನ್ನುವಂಥದ್ದು ಹೇಳ್ತೀನಿ. ಅಟ್ಟ ಲೈವ್ ಯಾರು ನೋಡತ್ರಿ, ಯಾರು ಹೋಗಬೇಡ್ರಿ. ಆ ಒಂದು ಐದು ಹತ್ತು ನಿಮಿಷ ಮಾತಾಡೋನು. ಭಾಳ ದಿನ ಆಗತ್ತೆ ನಾನು ಲೈವ್ಗೆ ಬಂದಿದ್ದಿಲ್ಲ ಯೂಟ್ಯೂಬ್ದಾಗ. ನಿನ್ನೆ ರಾತ್ರಿ ಇದಕ್ಕೆ ಬಂದಿದ್ದೆ ರೀ, ಎಲ್ಲಿ ಇನ್ಸ್ಟಾಗ್ರಾಮ್ದಾಗ ಲೈವ್ ಬಂದಿದ್ದೆ. ಯೂಟ್ಯೂಬ್ದಾಗೂ ಮತ್ತೆ ಮಾತಾಡ್ಬೇಕಲ್ರಿ, ಇಲ್ಲೂ ದೋಸ್ತರು ಇರ್ತೀರಿ, ಎಲ್ಲ ದೊಡ್ಡ ದೊಡ್ಡ ಮಂದಿ ಇರ್ತೀರಿ. ಇಂಥ ರಾತ್ರಿಯಾಗೂ ಹದಿಮೂರು ನೂರು ಹದಿನಾಲ್ಕು ನೂರು ಮಂದಿ ನಾನು ಲೈವ್ ನೋಡಾತ್ರಿ, ಯಾರು ನೋಡಾತ್ರಿ, ಎಲ್ಲರಿಗೂ ಧನ್ಯವಾದಗಳು. ಆ, ನಮಸ್ಕಾರ ನಮಸ್ಕಾರ. ಭಾಳಷ್ಟು ಮಂದಿ ಭಾಳ ಕೆಟ್ಟ ಕಮೆಂಟ್ ಹಾಕ್ಲಾತ್ರಿ. ಓ ಒಂದು ಸೌಂಡ್ ಹೊಂಟಾವು, ಗಿಚ್ಚು ಗಿಚ್ಚು ಎಲ್ಲಾರು ಗಿಚ್ಚು. ನಮಸ್ಕಾರ ಅಣ್ಣ. ಮೇನ್ ಏನಪ್ಪ ಒಂದು ಪಾಯಿಂಟ್ ಏನಂದ್ರೆ, ಇವತ್ತು ಮ್ಯಾಚ್ ಆಗಬೇಕಿತ್ತು ಆರ್ ಸಿ ಬಿ ಮತ್ತು ಕೆ ಕೆ ಆರ್. ತಮಗೆಲ್ಲ ಗೊತ್ತಿದ್ದಂಗ ಮಳೆ ಆತಲ್ರಿ, ಮಳೆ ಆತು, ಅದಕ್ಕೆ ಮ್ಯಾಚ್ ಕ್ಯಾನ್ಸಲ್ ಆತು. ಹತ್ತುವರೆ ಮಟ್ಟ ಟೈಮ್ ಇತ್ತು ಕರೆ, ನೋಡ್ಬೇಕು ಮಳೆ ನಿಂದಿರ್ಬೇಕಂತ ಏನೋ ಪ್ಲ್ಯಾನ್ ಮಾಡಿದ್ರು, ಮಳೆಯನ್ನ ನಿಂದ್ರಾಗ ಕಾಣಲಿಲ್ಲ. ಇವತ್ತು ಬೇರೆ ನಮ್ಮ ಕಿಂಗ್ ಕೊಹ್ಲಿಗೆ ಟ್ರಿಬ್ಯೂಟ್ ಕೊಡ್ಬೇಕು ಅಂತೇಳಿ ಎಲ್ಲ ವೈಟ್ ಜರ್ಸಿ ಹಾಕೊಂಡು ಮಂದಿ ಎಲ್ಲ ಹೋಗಿದ್ರು ಕರೆ, ಬಟ್ ಮಳಿ ಸಾಥ್ ಕೊಡಲಿಲ್ಲ. ನೋಡು, ನೆಕ್ಸ್ಟ್ ಇನ್ನೊಂದು ಮ್ಯಾಚ್ ಐತೆ ಆರ್ ಸಿ ಬಿ ಹೈದರಾಬಾದ್, ಅವಾಗ ಇನ್ನೊಂದು ಚಾನ್ಸ್ ಐತೆ ನಮಗೆ. ಒಂದೊಂದು ಪಾಯಿಂಟ್ ಕೊಟ್ಟಾರ್ರಿ, ಅವ್ರಿಗೊಂದು ಪಾಯಿಂಟ್ ಇವ್ರಿಗೊಂದು ಪಾಯಿಂಟ್. ಈಗ ಆರ್ ಸಿ ಬಿ ಅಂತೂ ನಂಬರ್ ಒಂದಾಗ ಐತಿ. ಕೆ ಕೆ ಆರ್ ಅಂತೂ ಈ ವರ್ಷ I P L ಇಂದ ಹೊರಗೆ ಹೋಗ್ತಾರೆ ಟೀಮ್ ಅದ. ಆರ್ ಸಿ ಬಿ ಈಗ ಆಲ್ಮೋಸ್ಟ್ ಒಂದು ಕ್ವಾಲಿಫೈ ಆದಂಗೆ ನಮ್ದು ಟೀಮ್. ಇನ್ನೊಂದು ಅವರು ಅಫಿಷಿಯಲ್ ಆಗಿ ಎಲ್ಲೂ ಅದನ್ನು ಕೊಟ್ಟಿರಂಗಿಲ್ಲ, ಬಟ್ ಆಲ್ಮೋಸ್ಟ್ ಆದಂಗೆ ಅದ. ಇನ್ನೊಂದು ಮ್ಯಾಚ್ ಆಗ್ಬೇಕು ಆರ್ ಸಿ ಬಿದು. ಹತ್ತೊಂಬತ್ತು ಪಾಯಿಂಟ್ ಹಾಕವ, ಈಗ ಹದಿನೇಳು ಆಗ್ಯಾವಲ್ರಿ. ಇದು ಆರ್ ಸಿ ಬಿ ಸುದ್ದಿ ತಮಗೆಲ್ಲ ಗೊತ್ತಿದ್ದಂಗೆ. ಮತ್ತೆ ಇನ್ನೇ ಉಳ್ದದ್ದು ಏನೋ ಮ್ಯಾಚದ ಬಗ್ಗೆ ಏನು ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ಮ್ಯಾಚೇ ಆಗಿಲ್ಲಲ್ರಿ. ಮತ್ತೆ ಅದ್ರ ಬಗ್ಗೆ ಏನು ಹೇಳುವಂಥದ್ದು ಏನಿಲ್ಲ. ಈಗ ಮ್ಯಾಚ್ ಆಗಿದ್ರೆ ಏನಾರ ಮಾತಾಡಕ್ಕೆ ಆಕಿತ್ತು. ಈಗ ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ನಾಳೆ ರವಿವಾರ, ಆ, ನಾಳೆ ರವಿವಾರ ನಮ್ದು ಸಾಂಗ್ ರಿಲೀಸ್ ಆಗ್ಲತ್ತೈತ್ರಿ, ಕಾವ್ ಕಾವ್ ಕರೀಲಿಲ್ಲೋ ಗೋವಾ. ನಂದು ಇನ್ನೊಂದು ಚಾನಲ್ ಐತಿ PRAKASH RK records ಅಂತೇಳಿ. ಆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಾಳೆ ಸಾಯಂಕಾಲ ಆರು ಗಂಟೆಗೆ ಸಾಂಗ್ ಬರ್ತೈತಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಆ, ಹಿಂದೆ ನಾವು ಒಂದು ವರ್ಷ ದೇಡ್ ವರ್ಷದಿಂದ ಒಂದು ಗೋವಾ ಸಾಂಗ್ ಮಾಡಿದ್ವಿ ನಾವು. ಆ, ತಾವೆಲ್ಲ ನೋಡಿದ್ರಿ, ಬಹಳಷ್ಟು ಇಷ್ಟಪಟ್ಟಿದ್ರಿ. ಅದರ್ಥ ಒಂದು ಪಾರ್ಟ್ ಟು ಥರದ್ದು ಇದೊಂದು ಸಾಂಗ್ ಮಾಡಿವಿ. ಕಂಪ್ಲೀಟ್ ಮ್ಯೂಸಿಕ್, ಲಿರಿಕ್ಸ್, ವಿಜುವಲ್ ಎಲ್ಲನೂ ಇದಕ್ಕೆ ಒಂಥರ ಬೇರೆ ಥರನೇ ನಾವು ಮಾಡೀವಿ. ಈ ಸಾಂಗು ನಿಮ್ಗೆ ಅಷ್ಟೇ ಇಷ್ಟ ಆಕೈತೆ ಅಂತ ನಾವು ಅನ್ಕೊಂಡಿವಿ. ಆ, ದಯವಿಟ್ಟು ನೋಡ್ರಿ ಸಾಂಗ್, ಮರ್ಯಾಕ್ ಹೋಗ್ಬೇಡ್ರಿ. ನಾಳೆ ಸಾಯಂಕಾಲ ಆರು ಗಂಟೆಗೆ ಕಾವ್ ಕಾವ್ ಕರೀಲಿಲ್ಲೋ ಗೋವಾ ನಮ್ದು ಹೊಸ ಸಾಂಗ್. ಈಗ ಏನಾರ ಕೇಳೋದಿದ್ರ ನಮಗೆ ಪ್ರಶ್ನೆಗಳನ್ನು ಕೇಳ್ರಿ, ಅಥವಾ ಏನಾದ್ರು ಸಲಹೆಗಳನ್ನ ನೀವು ನಮಗೆ ಕೊಡೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಾಗ ತಿಳಿಸ್ರಿ. ಆ, ಏನ್ರ ತಪ್ಪು ಗಿಪ್ಪಿದ್ರೆ ತಿದ್ದುಪಡಿ ಮಾಡ್ಕೋತೀವಿ. ಚಸ್ಮಾದಾಗ ಕಮೆಂಟ್ ಗೊತ್ತಾಗಲ್ರೆ, ಮ್ಯಾಗ ಮಾಡೋನ್ ಚಸ್ಮಾ ಇದು. ಹ್ಮ್ ಭಾಳ ಕೆಟ್ಟ ಸ್ಪೀಡ್ ಹೊಂಟಾವ, ಸ್ವಲ್ಪ ಸೌಕಾಸ ಓದ್ಕೋತ ಹೋಗ್ತೀನಿ. ಹಾ, ಊಟ ಪದ್ಧತಿ ಸರಿ ಊಟ ಆಗೈತ್ರಿ ನಂದು. ಊಟ ಮುಗಿಸ್ಕೊಂಡ ಲೈವ್ ಬಂದೇನ್ರಿ. ಅದಕ್ಕೆ ಹನ್ನೊಂದುವರೆ ಅಂತ ಹಾಕಿದೆ. ಮತ್ತೆ ಹನ್ನೆರಡು ಒಂದಾದ್ರೆ ಸರಿ ಅನ್ಸಂಗಿಲ್ಲ. ನೀವು ಪಾಪ ಮಕ್ಕಳೋರು, ನಾವು ಹಚ್ಕೊಂಡ್ ಮಕ್ಕಳೋರು. ಹ್ಮ್ ಅಣ್ಣ ಲಗ್ನ ಯಾವಾಗ ಅಂತ ಕೇಳತ್ರಿ. ಲಗ್ನ ಆಗೋ ಟೈಮ್ದಾಗ ಆಗೋನು. ಹ್ಮ್ ನಮ್ದಂತ್ರು ಊಟ ಆಗೈತಿ, ನಿಮ್ದು ಊಟ ಆಗೈತಿಲ್ಲ ಅನ್ನೋಂಥದ್ದು ಹೇಳ್ರಿ. ಮತ್ತು ನನ್ನ ದನಿ ಸರಿಯಾಗಿ ಕೇಳ್ಸತ್ತೈತಿಲ್ಲ ಅದು ಒಟ್ಟು ಹೇಳ್ರಿ. ಮತ್ತೆ ಕಾವ್ ಕಾವ್ ಕರಿಲಿಲ್ಲೋ ಗೋವಾ ಆ, ನಾಳೆ ಆರು ಗಂಟೆಗೆ PRAKASH RK records YouTube ಚಾನಲ್ದಾಗ release ಮಾಡ್ತೀವಿ. ದಯವಿಟ್ಟು ನೋಡ್ರಿ, ಮತ್ತೆ ಮರ್ಯಾಕೆ ಹೋಗ್ಬೇಡ್ರಿ. ಹ್ಮ್ ನಿನ್ನ ಮಾತು ಬೆಂಕಿ ಅಂತ ಹಾಕ್ಲತ್ತೀರಿ, thank you so much ರೀ. ಸಾವ್ಕಾರ ಮಂದಿ ಅಂತ ನಾವು ಸಾವ್ಕಾರ ಅಲ್ರಿ, ನೀವು ಸಾವ್ಕಾರ ಮಂದಿ, ನೀವ ದೊಡ್ಡ ಮಂದಿ, ನೀವು ನಾವು ಏನ್ರಿ ಏನ್ರಿ ಕೇಳುವಂಥದ್ದು ಕೇಳ್ರಿ. ಹ್ಮ್ ಭಾಳ ಕೆಟ್ಟ ಹೊಂಟಾವು. ಮ್ಯಾಚ್ ಏನೈತೆ ಅಂತ ಕೇಳತ್ರಿ. ಮ್ಯಾಚ್ ಮಳಿ ಬಂದೈತಿ, ಒಂದೊಂದು ಪಾಯಿಂಟ್ ಅವ್ರಿಗೊಂದು ಪಾಯಿಂಟ್ ಇವ್ರಿಗೊಂದು ಪಾಯಿಂಟ್ ಮಾಡಿ ಕಡ್ಯಾಕ್ ಮಾಡಿ ನಡ್ರಿ ನಮ್ಮ ಮನಿಗೆ ಮಕ್ಕೊಳಕ ನಡ್ರಿ ಅಂತ ಕಳಿಸ್ಬಿಟ್ರಿ. ಹ್ಮ್ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಸೂಪರ್ ಇಪ್ಪರ್ ಅಂತ ಹಾಕ್ಲಾತ್ರಿ. ಬೆಂಕಿ ಬಬಲಾದಿ. ಮ್ಯಾಚ್ ಮುಗಿದ ಮೇಲೆ ರಾತ್ರಿ ಹನ್ನೆರಡು ಆಗಲಿ ಒಂದು ಆಗಲಿ ಅಂತೇಳಿ ನನ್ನ ವಿಡಿಯೋ ಸಂಬಂಧ ನೀವು ಕಾಯ್ಕೊಂತು ರಾತ್ರಿ ಆದರೂ ನನ್ನ ವಿಡಿಯೋ ನೋಡ್ತೀರಿ. ಪ್ರತಿಯೊಬ್ಬರಿಗೂ ನಾನು ಎಷ್ಟೇ ನಿಮ್ಗೆ ನಮಸ್ಕಾರ ಹೇಳಿದ್ರು ಅದು ಕಡಿಮೆನೇ. ಯಾಕಂದ್ರೆ ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ, ಎಂಥ ಜನ್ಮದಾಗ ನನ್ನ ವಿಡಿಯೋ ನೋಡ್ತೀರಿ. ಹ್ಞೂ ಕಿರಣ್ ಕುಮಾರ್, ಹೌದು ಹುಲಿಯ. ಹಾಂ, ಮೊಕೊರೆ ಸೊಕರ. ಹ್ಞೂ ಹೌದು ಹುಲಿಯ ಅಂತ ನೋಡ್ರಿ, ಅವರು ದೊಡ್ಡ ಹುಲಿನೇ. ಹ್ಞೂ ಏನ್ರ ಕೇಳೋದಿದ್ರೆ ಕೇಳ್ರಿ ಮತ್ತೆ. ಹ್ಞೂ ಏನ್ರಿ ಹೇಳು ಮತ್ತೆ. ಹಾಂ, ಇವತ್ತು ಆರ್ ಸಿ ಬಿ ಗೆದ್ದಿದ್ರ ಕ್ವಾಲಿಫೈ ಆಕಿತ್ತು ಅಂತ. ಹಾಂ, ಗೆದ್ರೆ ಆಕಿತ್ತು ರೀ. ಒಬ್ಬರು ಕಮೆಂಟ್ ಹಾಕ್ಯಾರ ಸಾಹೇಬರು. ಒಬ್ಬರು ವಿನಾಯಕ್ ಅಣ್ಣ, ಯಾವ ಹೀರೋ ಫ್ಯಾನ್ ನೀವು? ನಾವು ನೋಡ್ರಿ ಕನ್ನಡದ ಪ್ರತಿಯೊಬ್ಬ ನಟನ ಅಭಿಮಾನಿ. ಅವರು ಇವರು ಅಂತ ನಾವು ಹೇಳಕ್ ಹೋಗಂಗಿಲ್ಲ. ಪ್ರತಿಯೊಬ್ಬ ಹೀರೋನು ನನಗೆ ಭಾಳ ಇಷ್ಟ ಆಗ್ತಾರೆ. ಯಾಕಂದ್ರೆ ಕನ್ನಡದ ಹೀರೋ ಅದಾರ ರೀ, ನಾವು ಯಾಕೆ ಬಿಟ್ಟು ಕೊಡ್ಬೇಕು? ಇವ್ರು ಹೆಚ್ಚ ಅವ್ರು ಹೆಚ್ಚ, ಅವ್ರ ಕಮ್ಮ ಇವ್ರು ಹೆಚ್ಚ ಮಾಡಕ್ಕೆ ಹೋಗಂಗಿಲ್ಲ. ಎಲ್ಲರೂ ನಮ್ಮವ್ರು ಅಲ್ರಿ. ಹ್ಞೂ ಹ್ಞೂ ಒಬ್ಬರು ಅಣ್ಣ ನಿದ್ದೆ ಬಂದಿಲ್ಲ. ನಿದ್ದೆ ಬಂದಿರ್ತೈತೆ ಸೌಕರ, ಆಟ ಒಂದು ಹೇಳ ಹೋಗ್ಬೇಕಂತ ಬಂದಿರ್ತೀವಿ. ಅಣ್ಣ ನಿಮ್ಮ ವಿಡಿಯೋ ನೋಡಿದಾಗ ನಮಗೆ ನಿದ್ದೆ ಹತ್ತು ಹತ್ತಿದ ಅಣ್ಣ. ಹಾಂ, thank you ಅಣ್ಣ. ಏನಾರ ಕೇಳೋದಿದ್ರೆ ದಯವಿಟ್ಟು ಕೇಳ್ರಿ. ಸುಮ್ಮನೆ ನಾನು ಒಣ ಒಣ ಮಾತಾಡೋದು, ನೀವು ಸುಮ್ಮನೆ ನೋಡೋದು, ನಿಮಗೂ ಅದು ಬೇಸರ ಆಗೋದು, ಒಂದೇನು ಹಚ್ಚಿಪ್ಪ ಅನ್ನೋಂಥದ್ದು ಬೇಡ. ಏನಾರ ದಯವಿಟ್ಟು ಕೇಳುವಂಥದ್ದಿದ್ರೆ ಕೇಳ್ರಿ, ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಟಿ ಶರ್ಟ್ ಎಲ್ಲಿ ಅಣ್ಣ? ಈಗ ನೋಡ್ರಿ, ಚಸ್ಮಾ ಬಗ್ಗೆ ತಾವೆಲ್ಲ ಮಾತಾಡ್ತಿರ್ತೀರಿ, ಚಸ್ಮಾ ಗಿಚ್ಚ ಐತೆ ಅಂತೇಳಿ. ಇನ್ನು ಮುಂದೆ ನಮ್ಮ ಟಿ ಶರ್ಟ್ ಬಗ್ಗೆ ನೀವು ಮಾತಾಡ್ಬೇಕು. ಆ ಥರದ ಟಿ ಶರ್ಟ್ಗಳನ್ನ ನಾನು ಹಾಕೊಂಡ್ ಬರೋ ಅದೇನ್ರಿ. ಈಗ ಇದನ್ನ ನಾನೇ ಮಾಡಿಸಿನ್ರಿ. ಇದ ಈ ರೀತಿ ನಾನೊಂದು ಕಾನ್ಸೆಪ್ಟ್ ಇತ್ತ, ಸಂಸಾರ ಚಿಂತೆ ಅಂತ ಹೇಳಿ. ನಿಮಗೆ ಮೇ ಬಿ ಅದು ಉಲ್ಟಾ ಕಾಣತೈತಿ, ಸೆಟ್ಟಿಂಗ್ಸ್ ಅದು ಏನು ನನ್ಗೆ ಗೊತ್ತಾಗ್ಲಿಲ್ಲ. ಅವನು ಒಮ್ಮೆ ನಾ ಚಾಲೂ ಮಾಡಿಬಿಟ್ಟೆ ಲೈವ್. ನಿಮಗದು ಈ ಕನ್ನಡಿ ಒಳಗೆ ನಾವು ನೋಡಿದಾಗ ಹೆಂಗೆ ಉಲ್ಟಾ ಕಾಣ್ತೈತೆ ಹಂಗೆ ಕಾಣತೈತಿ ಮೇ ಬಿ ಅಂತ ನಾನು ಅನ್ಕೋತೀನಿ. ನಿಮಗೆ ಸಂಸಾರ ಚಿಂತೆ ಅಂತ ಬರ್ಸೀನಿ. ಮೊನ್ನೆ ಒಂದು ವಿಡಿಯೋ ಹಾಕಿ ನೋಡ್ರಿ, ಅದಾಗ ಪೂರಾ ಚೆನ್ನಾಗಿ ಬಂದೈತಿ. ಸಂಸಾರ ಚಿಂತೆ ರೀ, ಯಾರಿಗೆ ಎಲ್ಲಿ ಬೇಡ್ರಿ ಚಿಂತೆ, ಅದ ಒಂದು ಮಾಡ್ಕೊಂಡಿನಿ ಆ ಥರದ ಟಿ ಶರ್ಟ್ ಮೇಲೆ. ಇನ್ನು ಬರುವಂಥ ದಿನ ಒಳಗೆ ಒಂಥರ ಬೇರೆ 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 ಇರ್ತಾವೆ, ಅವು ಪಕ್ಕ ನಿಮ್ಗೆ ಮಜಾ ಕೊಡ್ತಾವ ಲೈನ್ಸ್. ಆ ಥರದ್ದು ನಾವು ಪ್ಲ್ಯಾನ್ ಮಾಡೀವಿ. ಹಾಂ, ಸುಶ್ ಎಫ್ ಭಯ್ಯ, ನಾನು ಸಿ ಎಸ್ ಕೆ ಫ್ಯಾನ್ ಪಾ, ನೀನು ವಿಡಿಯೋ ತುಂಬ ಇಷ್ಟ, ಬಟ್ ಅಪೋಸಿಟ್ ಟೀಮ್ ಸ್ವಲ್ಪ ರೆಸ್ಪೆಕ್ಟ್ ಕೊಡು ಭಯ್ಯ. ಮುಂದೆ ಬರೋ ವಿಡಿಯೋಸ್ನ ಟೈಮ್ ಸ್ವಲ್ಪ ರೆಸ್ಪೆಕ್ಟ್ ಕೊಡು. ಆ, ನೋಡ್ರಿ, ನಾನು ವಿಡಿಯೋ ಮಾಡೋ ಟೈಮ್ದಾಗ ಯಾವುದೇ ಅಪೋಸಿಟ್ ಟೀಮಿಗೆ ನಾನು ಭಾಳ ಅವರಿಗೆ ಅವ್ರ ಅಭಿಮಾನಿಗಳನ್ನ ನೋಯಿಸ್ಬೇಕು ಅನ್ನುವಂಥದ್ದು ಅನ್ನುವಂಥದ್ದು ಉದ್ದೇಶ ನಮ್ದು ಆಗಿರಂಗಿಲ್ಲ. ಬಟ್ ಒಂದ್ ಏನಪ್ಪಾ ಅಂದ್ರ, ನಮ್ಮ ಆರ್ ಸಿ ಬಿಗೆ ಯಾರಾದರೂ ಯಾವುದೇ ಆ ಒಂದು ಅಪೋಸಿಟ್ ಟೀಮಿನವರು ಅಥವಾ ಅವರ ಫ್ಯಾನ್ಸ್ಗಳು ಏನಾದರೂ ಮತ್ತು <clears throat> ಕೆಣಕದಾಗ, ಅಸಹ್ಯ ಮಾಡಿದಾಗ ನಾವು ಹೆಂಗೆ ಸುಮ್ಮ ಇರಕ್ಕೆ ಸಾಧ್ಯ ಆಗತ್ತೆ? ನಾವಾಗಿ ಯಾರಿಗೂ ಅವ್ರಿಗೆ ನೋವು ಮಾಡ್ಬೇಕು, ಇವ ತೆಳಗ ಅವ ಮ್ಯಾಗ ಬೇಡ, ನಾವು ಆ ಥರದ್ದು ಮಂದಿ ಅಲ್ಲ. ಬಟ್ ಆ ಥರದ್ದು ಎಲ್ಲೋ ನಿಮಗೂ ಅದು ನೋವು ಆಗಿತ್ತಂದ್ರೆ ಮತ್ತು ನಾವು ನಿಮಗೆ ಸಾರಿ ಕೇಳ್ತೀವಿ. ನಾವು ನಿಮ್ಮನ್ನು ನೋವು ಮಾಡ್ಬೇಕಂತ ನಮ್ದೇನು ಉದ್ದೇಶ ಇರಂಗಿಲ್ಲ. ಬಟ್ ಆರ್ ಸಿ ಬಿನ ಕೆಣಕ ಕೆಣಕಿ ಅವ್ರಿಗೆ ಏನ್ರ ಮತ್ತು ಮಾಡಕ್ ಕೂತಂದ್ರೆ ಇವು ನಮ್ಮ ಮಂದಿ ಬಿಸಿ ಆಗ್ತರಿ, ಕಥ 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 ಕುದೀತ ಕುದೀತಿರ್ತೈತಿ. ಅವ್ರು ಸುಮ್ ಕೂರಕ ಸಾಧ್ಯ ಇಲ್ಲ. ನಮ್ಮನ್ನ ಯಾರು ಕೆಣಕ್ತಾರ ಮತ್ತು ಅವಾಗ ನಾವು ಅಷ್ಟು ಮಾಡಿರ್ತೀವಿ ಅಷ್ಟೇ. ಹ್ಮ್.
ಬೆಂಕಿ ಅಣ್ಣ ನಿನ್ನ ವಿಡಿಯೋಕ್ಕ ಕಾಯ್ಕೊಂತ ಕುಂತಿನೋ ಅಣ್ಣ ಬೆಂಕಿ ಅಂತ ರವಿ ಅಣ್ಣವರು ಕಮೆಂಟ್ ಹಾಕ್ಯಾರಣ್ಣ. Thank you so much ಅಣ್ಣ, ಭಾಳ ಖುಷಿ ಆಗತ್ತ ನಿಮ್ಮ ಈ ಥರದ ಮಾತುಗಳೇ ನಮಗೆ ಒಂದು ದೊಡ್ಡ ಮೋಟಿವೇಶನ್. ಸೋತ್ರು ಗೆದ್ರು ನಿನ್ನ ವಿಡಿಯೋ, ಸೋತ್ರು ಹೋಯ್ತು ನೋಡಿ, ಸೋತ್ರು ಗೆದ್ರು ನಿನ್ನ ವಿಡಿಯೋ ನೋಡ್ತೀವಿ ಅನ್ನೋ ಥರದ್ದು ಏನೋ ಇತ್ತು ಅದು ಕಮೆಂಟ, ಭಾಳ ಸ್ಪೀಡ್ ಹೋಗ್ಬಿಡ್ತ. ಇವತ್ತಿನ ಮ್ಯಾಚ್ ಏನಂತ ಹೇಳಪ್ಪ, ಮತ್ತೊಬ್ರು ಈಗ ಜಸ್ಟ್ ಹಾಕ್ಯಾರ, ಬಟ್ ಈಗ ಲೈವ್ ಜಾಯ್ನ್ ಆಗಿರ್ಬೇಕು ನೋಡ್ರಿ. ಇವತ್ತಿನ ಮ್ಯಾಚ್ ಮ್ಯಾಚ್ ಇಂದ ಅಂದ್ರೆ ಮಳೆಯಿಂದ ರದ್ದಾಗೈತಿ. ಅವ್ರಿಗೊಂದು ಪಾಯಿಂಟ್ ಇವ್ರಿಗೊಂದು ಪಾಯಿಂಟ್ ಮಾಡಿ ಕನೆಕ್ಟ್ ಮಾಡಿ ಕಳಿಸ್ಯಾರ. ಈಗ ಲೈವ್ ಈಗ ಹೊಸದಾಗಿ ಯಾರ್ಯಾರು ಜಾಯ್ನ್ ಆಗಿರ್ತಾರೆ ಅವ್ರಿಗೆ ನಾನು ಮತ್ತೊಂದು ಸತಿ ಹೇಳ್ಬೇಕಾಕೈತೆ ರೀ. ಯಾಕಂದ್ರೆ ಸ್ವಲ್ಪ ಮಂದಿ ಲೈವ್ ನೋಡ್ತಿರ್ತಾರೆ, ಹೋಗ್ತಾರ ಬರ್ತಾರ, ಅದಕ್ಕೆ ನಾನು ಅವಾಗ ಅವಾಗ ರಿಪೀಟ್ ಮಾಡ್ತಿರ್ತೀನಿ ನಾನು ಯಾವಾಗ ಎದಕ್ಕೆ ಲೈವ್ ಬಂದೇನು ಅನ್ನುವಂಥದ್ದು. ಏನಿಲ್ರಿ, ನಾಳೆ ನಮ್ದು ಹೊಸ ಸಾಂಗ್ ರಿಲೀಸ್ ಆಗ್ಲತ್ತೈತಿ, ಕಾವ್ ಕಾವ್ ಕರೀಲಿಲ್ಲ ಗೋವಾ. ಈ ಸಾಂಗ್ ನೋಡ್ರಿ, ಒಂದು ವರ್ಷದಿಂದ ನಾವು ಗೋವಾ ಸಾಂಗ್ ಮಾಡಿದ್ದೀವಿ, ಅದರದ ಒಂದು ಪಾರ್ಟ್ ಟೂ ಥರದ್ದು ಒಂದು ಸಾಂಗ್ ಮಾಡೀವಿ. ಅದ ಸಾಂಗ್ ಬೇರೆ, ಇದ ಸಾಂಗ್ ಬೇರೆ, ಬಟ್ ಕಾನ್ಸೆಪ್ಟ್ ಕಂಟೆಂಟ್ ಎಲ್ಲ ಸೇಮ್ ಇರ್ತೈತಿ. ಬಟ್ ಇದ್ರಾಗ ನಿಮ್ಮ ಲಿರಿಕ್ಸ್, ಮ್ಯೂಸಿಕ್, ವಿಜುವಲ್ ಎಲ್ಲನೂ ಬೇರೆ. ನೀವು ಒಂಥರ ಮಜಾ ಕೊಡ್ತೈತಿ ಈ ಸಾಂಗ್ ನಿಮ್ಗೆ ನಾಳೆ ಆರು ಗಂಟೆಗೆ. ಮತ್ತು ನಂದು ಇನ್ನೊಂದು ಚಾನಲ್ ಐತಿ, Prakash R K records ಅಂತೇಳಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಬೇಕು ನಮಗೆ. ಇಲ್ಲೈತೆ ನೋಡ್ರಿ Prakash R K records ಅಂತೇಳಿ ಚಾನಲ್, ನಿಮ್ಗೆ ಉಲ್ಟಾ ಕಾಣತಿರ್ತೈತೆ ಅದು. ದಯವಿಟ್ಟು ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಏನ್ರ ದಯವಿಟ್ಟು ಕೇಳುವಂಥದ್ದಿದ್ರೆ ಕೇಳ್ರಿ, ಮಾತಾಡೋಣಂತ. ಇವತ್ತು ಭಾಳ ಕೆಟ್ಟ ಹೊಂಟವ್ರಿ ಸ್ಪೀಡ್, ಓದಾಕ ಬರತ್ತಿಲ್ಲ ನಮಗೆ. ಅಣ್ಣ ಖುಷಿ ಅಣ್ಣ, ಹುಡುಗಿ ಬಗ್ಗೆ ಹೇಳಿ, ಇಷ್ಟು ಜನಕ್ಕೆ ಗೊತ್ತಿಲ್ಲಪ್ಪ. ಆ ಹಾಂ ಮೊನ್ನೆ ಒಂದು ಘಟನೆ ಆತ್ರಿ, ಅಂದ್ರೆ ಒಂದು ಒಂದು ಪ್ರಕರಣ ಆಗೈತಿ, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ದಯವಿಟ್ಟು ನಾನು ಅಂದ್ರೆ ಗೊತ್ತಿಲ್ಲಾರ್ದ ವಿಷಯನ ನಾಟಕೀಯವಾಗಿ ನಾವು ಮಾತಾಡಕ್ಕೆ ಬರಂಗಿಲ್ಲ. ಮೊನ್ನೆ ಏನೋ ಒಂದು ರೇಪ್ ಆಗೈತೆ ಅಂತ ಕೇಳಿನಿ, ಬಟ್ ಅಷ್ಟೊಂದು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸುಮ್ಮನೆ ಅದ್ರ ಗೊತ್ತಿಲ್ಲ ಅಂತೇಳಿ ಅದ್ರ ಬಗ್ಗೆ ನಾನು ಈಗ ನೀವು ನಾನು ಲೈವ್ ನೋಡಾತ್ತೀರಿ, ಅದ್ರ ಬಗ್ಗೆ ನಾನು ಹೇಳಿ ವಾವ್ ಅದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಸ್ಕೊಳ್ಳುವಂಥದ್ದು ಬೇಡ. ಅದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ. ಬಟ್ ಏನೋ ಒಂದು ರೇಪ್ ಆಗೈತಿ ಆ ಥರದ್ದೇನೋ ಸುಮ್ಮನೆ ಅದು ಕೇಳ್ದಂಗೆ ಆಗೈತೆ, ನನಗೆ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ಆ ಥರದ್ದು ಈ ಥರದ ಪ್ರಕರಣಗಳು ಆದಾಗ ಅದನ್ನು ಯಾರು ಮಾಡಿರ್ತಾರ ಅವ್ರಿಗೊಂದು ಸೂಕ್ತ ಅದನ್ನು ಒಂದು ಒಂದು ಕಠಿಣ ಒಂದು ಶಿಕ್ಷೆ ಕೊಡ್ಬೇಕು ಅವ್ರಿಗೆ. ಈ ಥರದ ಪ್ರಕರಣಗಳು ಆಗಬಾರ್ದು ರೀ. ನೋಡ್ರಿ, ಇವತ್ತ ಒಂದು ಇವತ್ತ ಸಾರಿ ನಿನ್ನೆ ಬೆಂಗಳೂರ್ದಾಗ ಏನಾಗೈತಿ, ಕೋರಮಂಗಲ ಆ, ಆ, ಅಲ್ಲೆಲ್ಲ ಪಬ್ ಗಿಬ್ ಇರ್ತಾವ. ಅಲ್ಲಿ ಒಂದು ಹೋಟೆಲ್ದಾಗ ಏನು ಮಾಡ್ಯಾರ, ಆ, ಅದು ಏನು ಬೋರ್ಡ್ ಹಾಕಿರ್ತಾರಲ್ರಿ, ಹೊರಗಡೆ ಬೋರ್ಡ್ ಹಾಕಿರ್ತಾರಲ್ಲ, ಅಲ್ಲಿ ಈ ಕರ್ ನಮ್ಮ ಕರ್ನಾಟಕ ಮಂದಿಗೆ ಅವಳೇನು ಏನದು ಒಂಥರ ಮನಸ್ಸಿಗೆ ನೋವು ಉಂಟಾಗ್ಬೇಕು ಅವ್ರಿಗೆ, ಆ ಥರದ ಲೈನ್ಗಳನ್ನು ಹಾಕಿ ಸುಮ್ಮನೆ ಕೇಳಿಸೋದು, ಸುಮ್ ಸುಮ್ಕೆ ಕೇಳಿಸ್ಬಿಡೋದು. ಯಾರು ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ಅಂಥವ್ರನ್ನ ಬರೋಬ್ಬರಿ <clears throat> ಹುಡುಕಿ ಅವ್ರಿಗೆ ಬರೋಬ್ಬರಿ ಶಿಕ್ಷೆ ಕೊಡ್ಬೇಕು. ಸುಮ್ ಸುಮ್ಕೆ ಏನರ ಒಂದು ಸಮಾಜ ಈ ಥರದ್ದು ಒಂದು ಗಲಭೆ ಸೃಷ್ಟಿ ಮಾಡೋದು, ಅದು ಇದು ಒಟ್ಟ ನೆಮ್ಮದಿ ಹಾಳು ಮಾಡುವಂಥದ್ದು ಆಕಿರ್ತೈತಿ. ಅಂಥವ್ರ ಬಗ್ಗೆ ಆ, ಸೂಕ್ತ ಒಂದು ಕಾನೂನು ಕ್ರಮ ತಗೋಬೇಕು. ಮತ್ತು ಹೊಳ್ಳಿ ಆ ಥರದ್ದು ಆಗಬಾರ್ದು. ಮತ್ತು ಇವು ಇವು ರೇಪ್ಗಳು ಆ ಥರದ್ದೆಲ್ಲ ಆ, ಆಗ್ತಿರ್ತಾವು, ಅದನ್ನು ಆಗಬಾರ್ದು. ಅವ್ರಿಗೂ ಯಾರು ಮಾಡಿರ್ತಾರ ಅವ್ರನ್ನ ಹುಡುಕಿ ಅವ್ರಿಗೆ ಎನ್ಕೌಂಟ್ರ್ ಮಾಡ್ಬೇಕು. ಅಂದರೆ ಅದಕ್ಕೊಂದು ನ್ಯಾಯ ಸಿಕ್ಕಿರ್ತದ ಆ ಒಂದು ಕುಟುಂಬಕ್ಕೆ. ಏನ ಈ ಆ ಥರದ್ದು ಪ್ರಕರಣಗಳು ಆಗ್ತಿರ್ತಾವೆ. ಬಟ್ ಈಗ ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಸುಮ್ಮನೆ ಈಗ ಸಡನ್ನಾಗಿ ನೀವು ಲೈವ್ ನೋಡಾತ್ತೀರ ಅಂತೇಳಿ ನನಗೆ ಸಾರಿ, ನನಗೆ ಅದ್ರ ಬಗ್ಗೆ ಆ, ಇದು ಅಲ್ಲತ್ತೈತ್ರಿ, ಹೋಲ್ ಬಿಡ್ರಿ. ಉಫ್. ನಾಳೆ ನಮ್ದು ಸಾಂಗ್ ರಿಲೀಸ್ ಆಗೋದೈತಿ, ದಯವಿಟ್ಟು ನೋಡ್ರಿ. ಸಮಾಜ ಯಾಕಡೆ ಹೊಂಟೈತೆ ಅನ್ನುವಂಥದ್ದು ಗೊತ್ತಾಗಂಗಿಲ್ಲ. ಮೊನ್ನೆ ಹುಬ್ಬಳ್ಳಿ ಒಳಗೆ ಒಂದು ಇನ್ಸಿಡೆಂಟ್ ಆಯ್ತು. ಒಂದು ಆರನೇತೆ ಹುಡುಗ, ಈ ಕಡೆ ಒಂಬತ್ತನೇತೆ ಹುಡುಗ, ಇಬ್ರು ಸಣ್ಣ ಸಣ್ಣ ಹುಡುಗರು ಆಟ ಆಡಕತ್ತಾರ. ಅದು ಆರನೇತೆ ಹುಡುಗ ಹೋಗಿ ಚಾಕು ಚೋ ತಗೋ ಏನೋ ಜಗಳ ಆಗೈತಿ ಇಬ್ಬರು ನಡುವೆ, ತ- ಹೋಗಿ ಚಾಕು ತೊಗೊಂಬಂದು ಅವನಿಗೆ ಒಂಬತ್ತನೇತೆ ಹುಡುಗ ಬಂದು ಅವ್ನು ಚುಚ್ಚಿ ಬಿಟ್ಟಾನ. ಅಲ್ಲೇ ಅವನಿಗೆ ರಕ್ತ ಅದು ಭಾಳ ಬ್ಲೀಡಿಂಗ್ ಆಗಿ ದವಾಖಾನಿಗೆ ಹೋಗೋಷ್ಟಿಗೆ ಆ ಸಣ್ಣ ಹುಡುಗ ಸತ್ತು ಸತ್ತು ಬಿಟ್ಟೈತಿ. ನೋಡ್ರಿ, ಸಣ್ಣ ಸಣ್ಣ ಹುಡುಗರು ಒಂದು ಮನಿಗೆ ಹೋಗಿ ಒಂದು ಚಾಕು, ಒಂದು ಏನೋ ಜಗಳದಾಗ ಹೋಗಿ ಮನಿಗೆ ಹೋಗಿ ಒಂದು ಚಾಕು ತೊಗೊಂಬಂದು ಚುಸ್ತಾನಂದ್ರ ಆ ಎಲ್ಲಿ ಹೊಂಟೈತೆ ನಮ್ಮ ಸಮಾಜ ಅನ್ನುವಂಥದ್ದು ಪ್ರಶ್ನೆ ಮೂಡ್ತೈತ್ರಿ. ಈ ಯಾವ ರೀತಿ ಅಂದ್ರೆ ಈ ಮೊಬೈಲ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಇವೆಲ್ಲ ಯಾವ ರೀತಿ ಪರಿಣಾಮ ಬೀಳಾತೈತಿ ಈ ಹುಡುಗರ ಮೇಲೆ ಅನ್ನುವಂಥದ್ದು ನಾವು ವಿಚಾರ ಮಾಡ್ಬೇಕಾಗ್ತಿರ್ತೈತ್ರಿ. ಅಂದ್ರ ಎಲ್ಲಿ ಹೊಂಟೈತೆ ನಮ್ಮ ಸಮಾಜ ಅನ್ನುವಂಥದ್ದು ಪ್ರಶ್ನೆ ಆಗ್ತೈತಿ. ಸಣ್ಣ ಸಣ್ಣ ಹುಡುಗರು, ಓದುವಂಥ ಹುಡುಗರು ಆ ಏನೋ ಒಂದು ಸಣ್ಣ ವಿಷಯಕ್ಕೆ ಜಗಳ ಆಕ್ಕೈತೈತಿ, ಅವ್ನ ಮನಿಗೆ ಹೋಗಿ ಚಾಕು ತೊಗೊಂಬಂದು ಅದ್ರದ್ದೊಂದು ಆ ಚಾಕು ಚುಚ್ಚಿದ್ರೆ ಸಾಯ್ತಾನೋ ಅನ್ನುವಂಥದ್ದು ಅವ್ರಿಗೆ ಗೊತ್ತಿರಂಗಿಲ್ಲ. ಸುಮ್ಮನೆ ಯಾಕಡೆ ಬೇಕು ಆ ಕಡೆ ಅದೇ ಏನು ಅವ್ರ ತಲೆಯಾಗ ಏನು ಓಡ್ಲಾತತ್ತೋ ಏನು ಸುದ್ದಿ, ಈ ಥರದ್ದೆಲ್ಲ ಇಲ್ಲೇ ನಮ್ಮ ಹುಬ್ಬಳ್ಳಿ ಒಳಗೆ ಆಗೈತಿ, ಏನು ದೂರ ಏನಿಲ್ಲ. ಈ ಥರದ್ದು ಪ್ರಕರಣಗಳು ಆಗ್ತಿರ್ತಾವ. ಮತ್ತು ಎಷ್ಟೋ ಸಮಾಜದಾಗ ಮ್, ಇವು ರೇಪ್ಗಳು ಆಗ್ತಿರ್ತಾವ, ನಮಗೆ ಅವು ಗೊತ್ತೇ ಆಗಂಗಿಲ್ಲ. ಎಷ್ಟೋ ಮಂದಿಗೆ ಅವರಿಗೆ ನ್ಯಾಯನೇ ಸಿಕ್ಕಿರಂಗಿಲ್ಲ. ಮೊನ್ನೆ ಅವ್ರಿಗೆ ಕಿವಿ ಕೇಳ್ಸಂಗಿಲ್ಲ, ಮೂಕಿರ್ತಾರ, ಅಂಥವ್ರ ಮೇಲೂ ರೇಪ್ ಆಕಿರ್ತಾವ, ಸಣ್ಣ ಸಣ್ಣ ಕೂಸುಗಳ ಮೇಲೆ ಹಾಕಿರ್ತಾವ. ಹ್ಮ್ ಅವೆಲ್ಲ ನೋಡಿದಾಗ, ಆ ಥರದ್ದೆಲ್ಲ ಸುದ್ದಿ ನೋಡಿದಾಗ ಮನ್ಸಿಗೆ ಭಾಳ ನೋವು ಆಕ್ಕೈತೆ ನಮಗೆ. ಅಂದ್ರೆ ಅದಕ್ಕೆ ಏನು ರಿಯಾಕ್ಟ್ ಮಾಡ್ಬೇಕು ನಮಗೆ ಗೊತ್ತಾಗಂಗಿಲ್ಲ. ಅಂದ್ರೆ ಏನಪ್ಪ ನಾವು ಇದು ಒತ್ತೊಂಡ್ರೆ ದಿನ ಈ ಥರದ್ದು ನಾವು ನೋಡೋದಾಗ್ಬಿಟ್ಟೈತಲ್ಲ ಅನ್ನುವಂಥದ್ದು ಒಂದು ಕಡೆ ಎಲ್ಲೋ ಪ್ರ ಪ್ರತಿಯೊಬ್ಬ ಮನುಷ್ಯಾಗೂ ಅದೊಂದು ಮನ್ಸಿಗೆ ನೋವು ಆಕಿರ್ತದೆ. ಏನೋ ಆ ಥರದ್ದು ಒಂದು ವಿಷಯ ಆದಾಗ ನಾವು ಏನೋ ಒಂದು ಮಾತಾಡ್ತೀವಿ ಅಥವಾ ಏನೋ ಒಂದು ಸ್ಟೇಟಸ್ ಇಟ್ಟು ಬಿಡ್ತೀವಿ, ಆ ಮತ್ತೇನೋ ಒಂದು ಆಕೈತಿ, ಅದ್ರಾಗ ಇದನ್ನು ಮರ್ತು ಬಿಡ್ತೀವಿ, ಮತ್ತೆ ಇದಕ್ಕೆ ನಾವು ನೋಡ್ತೀವಿ, ಮತ್ತೆ ಏನೋ ಒಂದು ಬರ್ತೈತಿ, ಅದನ್ನು ಮರ್ತು ಬಿಡ್ತೀವಿ. ಬರೀ ಇಷ್ಟೇ ಹಾಕೋದು ಬರೋದಿಲ್ಲ, ಅದಕ್ಕೊಂದು ಏನೋ ಒಂದು ಒಂದು ಶಾಶ್ವತ ಪರಿಹಾರ ಅನ್ನುವಂಥದ್ದು ಬೇಕಲ್ಲ. ಈ ಥರದ ಪ್ರಕರಣಗಳು ಆಗಬಾರ್ದು ಅನ್ನುವಂಥದ್ದು ಅದು ಎಲ್ಲರ ಏನು ಅದ್ರ ಬಗ್ಗೆ ಏನು ಮಾತಾಡ್ಬೇಕು ನನಗೆ ಅದ್ರ ಬಗ್ಗೆ ಗೊತ್ತಾಗ್ತಿಲ್ಲ. ಅಂದ್ರೆ ಒಂದೇನೋ ಆಕೈತಿ, ಇನ್ನೊಂದು ಬರ್ತೈತಿ, ಅದನ್ನ ಮರ್ತು ಬಿಡ್ತಾರ. ಈ ಈ ಹಿಂಗೆ ಆಗ್ಲತ್ತೈತಿ. ಅದಕ್ಕೊಂದು ಏನೋ ಒಂದು ಒಂದು ಸೂಕ್ತ ಪರಿಹಾರ ಬೇಕು, ಆ ಥರದ್ದು ಆಗಬಾರ್ದು. ಸಮಾಜ ಭಾಳ ಭಾಳ ಕೆಟ್ಟ ನಾಜೂಕೊಳಗೈತ್ರಿ. ಏನು ಆಗ್ಲತ್ತಿತ್ತು ಏನಿಲ್ಲ ಅನ್ನುವಂಥದ್ದೇ ಗೊತ್ತಾಗ್ತಿಲ್ಲ. ಅಂದ್ರೆ ಇವು ನಮ್ಮ ಮಾಧ್ಯಮದವರು ಯಾವ ವಿಷಯ ಬಗ್ಗೆ ಅವರು ಅದು ಚರ್ಚೆ ಮಾಡಬೇಕು ಅದನ್ನು ಬಿಟ್ಟಿರ್ತಾರ, ಅದು ಮಂದಿಗೆ ಬ್ಯಾಡಾಗಿದ್ದು ಅದ್ರ ಬಗ್ಗೆ ನ್ಯೂಸ್ ಮಾಡ್ಕೋತ ಕೂತು ಕೂತು ಬಿಟ್ಟಿರ್ತಾರ ಅವ್ರು. ಅಂದ್ರೆ ಏನು ಬೇಕು ಅಂದ್ರೆ ಎಷ್ಟೋ ಹಗರಣಗಳು ಆಗ್ತಿರ್ತಾವೆ, ಭ್ರಷ್ಟಾಚಾರಗಳು ಆಗ್ತಿರ್ತಾವೆ, ಎಷ್ಟೋ ಬಡವರಿಗೆ ಮೋಸ ಆಗ್ತಿರ್ತದೆ ಸಮಾಜದಾಗ. ಅದರ ಬಗ್ಗೆ ಧ್ವನಿ ಎತ್ತಿ ಅವ್ರಿಗೆ ನ್ಯಾಯ ಕೊಡಿಸುವಂಥದ್ದು ಕೆಲಸ ಆಗಬೇಕು. ಮಾಧ್ಯಮ ಅಂದ್ರೆ ಸಮಾಜದ ಮೂರನೇ ಕಣ್ಣು ಅಂತ ಕರೀತಾರೆ. ಬಟ್ ಎಲ್ಲ ವ್ಯವಸ್ಥೆ ಇಸ್ ಎಲ್ಲಾನು ಕೆಟ್ಟ ಬಿಟ್ಟೈತ್ರಿ. ಏನು ಅದ್ರ ಬಗ್ಗೆ ಮಾತಾಡಿ ಅದಕ್ಕೆ ಪ್ರಯೋಜನ ಇಲ್ಲ ಆಗಿಬಿಟ್ಟೈತಿ. ಸುಮ್ಮನೆ ನಾವು ಒಂದು ಏನೋ ಮಾತಾಡೋದು ಆಗಿಬಿಟ್ಟೈತಿ. ಆ ನಾಳೆ ನಮ್ದು ಸಾಂಗ್ ರಿಲೀಸ್ ಐತಿ, ದಯವಿಟ್ಟು ನೋಡ್ರಿ. ಕಾವ್ ಕಾವ್ ಕರೀಲಿಲ್ಲ ಗೋವಾ, ಆ ಸಾಂಗ್ ಬಗ್ಗೆ ಮಾತಾಡಕ್ಕಂತ ಬಂದಿದ್ದು ನಾವು. ನಮಸ್ಕಾರ ನಮಸ್ಕಾರ. ಭಾಳಷ್ಟು ಮಂದಿ ಕಮೆಂಟ್ ಹಾಕ್ಲಾತ್ರಿ. ಏನ್ರ ಕೇಳೋದಿದ್ರೆ ದಯವಿಟ್ಟು ಕೇಳ್ರಿ, ಮಾತಾಡೋಣಂತ. ಆ, ಅಣ್ಣ ಬಳ್ಳಾರಿಯಿಂದ ನಿಮ್ಮ ದೊಡ್ಡ ಅಭಿಮಾನಿ, ನನ್ನ ಹೆಸರು ಶಶಿಕುಮಾರ್. ಕಾವ್ ಕಾವ್ ಕರೀಲಿಲ್ಲ ಗೋವಾ ಸಾಂಗ್ಗೆ ಒಳ್ಳೇದಾಗಲಿ. ಧನ್ಯವಾದಗಳು ಅಣ್ಣ, ಧನ್ಯವಾದಗಳು. Prakash H M, Virat sir next match respect ಕೊಡಬೇಕು ಅಣ್ಣ, ಖಂಡಿತ ಕೊಡ್ಬೇಕ್ರಿ. ಇವತ್ತು ಪ್ಲ್ಯಾನ್ ಇತ್ತ ಬಟ್ ಆಗಲಿಲ್ಲ. ಅಜಯ್ ಕುಮಾರ್ ಅಣ್ಣ, ನಿನ್ನ ಹಿಂದೆ ಎಷ್ಟು ಹುಡುಗಿಯರು ಬಿದ್ದಾರ? ಯಾರೂ ಬಿದ್ದಿಲ್ಲ ನೋಡ್ರಿ ಇಲ್ಲಿ. ಹ್ಮ್ ಯಾರೂ ಬಿದ್ದಿಲ್ರಿ. ಆ, ದಯವಿಟ್ಟು ಏನಾದರೂ ಕೇಳುವಂಥದ್ದು ಕೇಳ್ರಿ. ಆ, ಇಂಡಿಯನ್ ಆರ್ಮಿ ಬಗ್ಗೆ ಹೇಳು ಭೈ. ಇಂಡಿಯನ್ ಆರ್ಮಿಗಂತೂ ಒಂದು ದೊಡ್ಡ ಸಲ್ಯೂಟ್ ಹೊಡಿಬೇಕು. ನಮ್ದು ಇಂಡಿಯನ್ ಆರ್ಮಿ ಎಷ್ಟು ಶಕ್ತಿ ಐತಿ, ನಮ್ಮ ಕಡೆ ಎಷ್ಟು ತಾಕತ್ ಐತಿ ಅನ್ನುವಂಥದ್ದು ಮೊನ್ನೆ ಜಗತ್ತಿಗೆ ತೋರಿಸ್ಕೊಟ್ರ. ದೊಡ್ಡ ಸಲ್ಯೂಟ್ ಹೊಡಿನು. ತಮಗೆಲ್ಲ ಗೊತ್ತಿದ್ದಂಗೆ ಪೆಹಲ್ಗಾಮ್ ಒಳಗೆ ಒಂದು ಅಟ್ಯಾಕ್ ಆತು. ಟೆರರಿಸ್ಟ್ಗಳು ಬಂದು ನಮ್ಮ ಅಮಾಯಕರ ಮೇಲೆ ಅಟ್ಯಾಕ್ ಮಾಡಿದ್ರು. ಅದಕ್ಕೊಂದು ರಿವೆಂಜ್ ತಗೋತಾರ ಅಂತೇಳಿ ನಮ್ಮ ಸರ್ಕಾರ ಹೇಳಿತ್ತು. ಮನೆಗೆ ಹೊಕ್ಕಿ ಹೊಡಿತಾರೆ ಅಂತೇಳಿ ಮನೆಗೆ ಹೊಕ್ಕಿ ಹೊಡೆದಾರ. ಇವತ್ತ ನಿನ್ನೆ ಗೊತ್ತಿಲ್ಲ, ಅವರ ಪಾಕಿಸ್ತಾನ ಪ್ರಧಾನಿನೇ ಹೇಳ್ಯಾರ ಬಂದು, ಅಂದ್ರೆ ಅವ್ರು ಬ ನಮ್ಮ ಮ್ಯಾಗ ಬಂದು ಅಟ್ಯಾಕ್ ಮಾಡ್ಯಾರ, ಅದು ಖರೆ ಐತೆ ಅನ್ನುವಂಥದ್ದು ಹೇಳ್ಯಾರ. ಬಟ್ ಭಾಳ ಕೆಟ್ಟ ಹೊಡೆದಾರೆ ಮೊನ್ನೆ. ಏನು ಹೇಳಿದ್ರು ಹೊಡೆದಾರ. ಇನ್ನೂ ಒಂದು ಆಗಬೇಕಿತ್ತು, ದೊಡ್ಡ ಪ್ರಮಾಣದಾಗ ವಾರ ಆಗಬೇಕಿತ್ತು. ಅವ್ರಿಗೆ ಒಟ್ಟ ಮ್ಯಾಪ್ದಾಗ ಪಾಕಿಸ್ತಾನ ಇರಬಾರ್ದು ಅನ್ನುವಂಥದ್ದು ಇತ್ತು ನಮ್ಮ ಇಂಡಿಯಾದ ಮಂದಿದ ಪ್ಲ್ಯಾನ್. ಬಟ್ ಅದು ಏನೋ ಸ್ಟಾಪ್ ಆತು ಕರೆ ವಾರ. ಇನ್ನು ನೆಕ್ಸ್ಟ್ ಟೈಮ್ ಕೆಡಕಿದ್ರೆ ನೀವು ಅವು ನಿಮ್ಮನ್ನ ಬಿಡಂಗಿಲ್ಲ ಅಂತೇಳಿ ಹೇಳ್ಯಾರ ನಮ್ಮ ಇಂಡಿಯನ್ ಆರ್ಮಿದವರು. ಆದ್ರೆ ಭಾಳ ಕೆಟ್ಟ ಮುದ್ದೆ ಮಾಡ್ಯಾರ ಅಪೋಸಿಟ್ದವ್ರಿಗೆ. ಭಾಳ ಏನೋ ಒಂದು ಒಂದು ಗೌರವ ಇತ್ತು ನಮ್ಮ ಇಂಡಿಯನ್ ಆರ್ಮಿ ಮ್ಯಾಗ, ಅದು ನೂರರಷ್ಟು ಇನ್ನ ಹೆಚ್ಚಿಗೆ ಆಗೈತಿ. ಅವ್ರ ಮ್ಯಾಗ ಯಾವಾಗಲೂ ಒಂದು ರೆಸ್ಪೆಕ್ಟ್ ಇರ್ತೈತಿ ಪ್ರತಿಯೊಬ್ಬ ಇಂಡಿಯನ್ ಆರ್ಮಿ ಮ್ಯಾಗ ನಮಗೆಲ್ಲರಿಗೂ. ಈ ಥರದ ಒಂದು ಸನ್ನಿವೇಶ ಅಂದ್ರೆ ಈ ಥರದ ಪ್ರಕರಣಗಳು ಆದಾಗ ಇವ್ರು ಮತ್ತೆ ಹೋಗಿ ಅವ್ರ ಮ್ಯಾಗ ಅಟ್ಯಾಕ್ ಮಾಡುವಂಥದ್ದು ಐತ್ಲ, ಅದು ಎಲ್ಲಿಲ್ಲದ ಒಂದು ಖುಷಿ ಕೊಡ್ತೈತೆ ನಮಗೆ. ಅಂದ್ರೆ ಅವ್ರ ಮ್ಯಾಗ ಏನು ನಾವು ಗೌರವ ಇಟ್ಟಿರ್ತೀವ, ಒಂದು ಏನು ರೆಸ್ಪೆಕ್ಟ್ ಇಟ್ಟಿರ್ತೀವಿ, ಅದು ನೆಕ್ಸ್ಟ್ ಲೆವೆಲ್ ಹೋಗಿಬಿಟ್ಟಿರ್ತೈತೆ ನಮಗೆ. ಭಾಳ ಖುಷಿ ಕೊಡ್ತೈತಿ ಈ ಥರದ್ದೆಲ್ಲ. ಮನೆಗೆ ಹೊಕ್ಕಿ ಹೊಡಿತಾರಲ್ಲ, ಮತ್ತು ಬೇಕಲ್ಲ. ಮತ್ತು ಇಪ್ಪತ್ತು ನಿಮಿಷ ಆತ್ರಿ ಲೈವ್ ಮುಗಿಸೋಣಂತ. ಇಲ್ಲಿ ಮಟ್ಟ ಈ ಲೈವ್ ಯಾರು ನೋಡಿರಿ ಎಲ್ಲರಿಗೂ ಧನ್ಯವಾದಗಳು. ಲೈವ್ ಎದಕ್ಕೆ ಬಂದೇನಪ್ಪ ಅಂದ್ರೆ ನಾಳೆ ಸಾಯಂಕಾಲ ಆರು ಗಂಟೆಗೆ ನನ್ನ Prakash R K records YouTube channel, ದಯವಿಟ್ಟು ಯಾರು ಲೈವ್ ನೋಡತ್ರಿ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಾಳೆ ಸಾಯಂಕಾಲ ಆರು ಗಂಟೆಗೆ ಬರ್ತೈತೆ ಸಾಂಗ್, ದಯವಿಟ್ಟು ನೋಡ್ರಿ, ಮರ್ಯಾಕೆ ಹೋಗ್ಬೇಡ್ರಿ. ಪಕ್ಕಾ ನಿಮ್ಗೆ ಮಜಾ ಕೊಡ್ತೈತಿ. ನಾವು ಹಿಂದೆ ಏನು ಸಾಂಗ್ ಮಾಡಿದ್ದೀವಿ ಗೋವಾ ಸಾಂಗ್, ಆ ಥರದ ಒಂದು ಪಾರ್ಟ್ ಟು ಥರ ಇದೊಂದು ಸಾಂಗ್ ಮಾಡಿವಿ. ದಯವಿಟ್ಟು ನೋಡ್ರಿ, ಮರ್ಯಾಕೆ ಹೋಗ್ಬೇಡ್ರಿ. ನಾಳೆ ಸಾಯಂಕಾಲ ಆರು ಗಂಟೆಗೆ. ನಮಸ್ಕಾರ. ಕಾವ್ ಕಾವ್ ಕರೀಲಿಲ್ಲ ಗೋವಾ ನಾಳೆ ಸಾಯಂಕಾಲ ನೋಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಮಸ್ಕಾರ.